ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು force ಕಂಪ್ನಿದು trump ಅಂತ ಒಂದು ಗೂಡ್ಸ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು 1.70 ಹೇಳ್ತಿರೋ ರೇಟು, ನೆಗೋಷಿಯಬಲ್ ಆಗುತ್ತೆ. ಮತ್ತು ಈ ಗಾಡಿದು ಫುಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂತ ಹೇಳಿದ್ದಾರೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿ ಲೊಕೇಶನ್, ಮೊಬೈಲ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಹಾಕಿರ್ತೀವಿ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಇರುತ್ತೆ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಅಂದರೆ ಈ ಕಾಣಿಸ್ತಿದೆಯಲ್ಲ, ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಇದೇನಕ್ಕೆ ಹಾಕಿದ್ವಿ ಅಂದರೆ ನಂಬರು, ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಅಂದರೆ ಒಂದು 5-6 ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ನೀವು ಕೊಟ್ಟಂಥ ಮಾಹಿತಿ, ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿಗಳನ್ನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಗಾಡಿ ಓನರ್ ನಂಬರ್ ಮುಂದೆ ಇರುತ್ತೆ, ಓಕೆನಾ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ತಾರೆ. ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಗಾಡಿ ಹಾಕಿ ಹಾಕಿ ನೋಡಿರಿ.
ಯಾವ್ದು ಗಾಡಿ?
Force force.
ಫೋರ್ಸಾ?
ಹಾಂ, trump 40.
ಹಾಂ, ಅದು ಏನಂತ ಕರೀತಾರೆ ಅದನ್ನ ಫೋರ್ಸಲ್ಲಿ?
ಸರ್, ಅದು trump 40 ಸರ್ ಅದು.
ಯಾವ್ದು?
Force force.
Okay, company force.
ಹಾಂ.
ಅದು ಏನು ಮಾಡ್ಲದು?
12 ಸರ್, 12, 12 ಸರ್, 12.
2012?
ಹಾಂ ಸರ್.
ಓಕೆ, ಗಾಡಿ ಎಷ್ಟು ಹೊಡಿದೆ ಈಗ?
ಸರ್, ಕಿಲೋಮೀಟ್ರ್ ಚೆಕ್ಕು ಆಗಿಲ್ಲ ಸರ್, ಅದು ಹಂಗೆ ಹೊಡಿತಾ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ಏನು ಸರ್?
ಹಾಂ,
Second owner sir.
Second.
ಹಾಂ.
ಈಗ ನಿಮ್ಮ ಹೆಸರಲ್ಲಿ ಸೆಕೆಂಡ್ ಓನರಲ್ಲಿ ಇದೆ ಈಗ?
ಹಾಂ ಹಾಂ.
ಓಕೆ, ಗಾಡಿಗೆ ಟೈರೆಲ್ಲ ಹೆಂಗಿದಾವೆ ಈಗ?
ಸರ್, ಟೈರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ಟೈರ್ ಎಲ್ಲ ಸರ್, ಇನ್ಸೂರೆನ್ಸ್ ಎಲ್ಲ ರೆಡಿ ಇದೆ ಸರ್.
ಎಲ್ಲ ರನ್ನಿಂಗ್ ಇದಾವಾ?
ಹಾಂ ಸರ್, ಈಗ ಎಲ್ಲ ರೆಡಿ ಇದಾವೆ. ಏನು ಸರ್, ಬರೀ 3,000 ಕೊಟ್ಟು ಅಷ್ಟೇ ಅವ್ರ ಹೆಸರಲ್ಲಿ ಮಾಡಿಸ್ಕೋಬೇಕು ಅಷ್ಟೇ.
ಏನಾ?
ಸರ್, ಅವ್ರ ಹೆಸರಲ್ಲಿ ಮಾಡಿಸ್ಕೋಬೇಕು ಸರ್, ಬರೀ 3,000 ರೂಪಾಯಿ ಕೊಟ್ಟು ಅಷ್ಟೇ ಸರ್.
3,000 ಕೊಟ್ಟು ಅವ್ರ ಹೆಸ್ರಿಗೆ ಮಾಡಿಸ್ಕೊಂಬೇಕು.
ಅಷ್ಟೇ ಸರ್, ಮತ್ತೆ ಏನು ಸರ್, ಲೋನ್ ಗೀನ್ ಏನಿಲ್ಲ.
ಓಕೆ ಓಕೆ, ಗಾಡಿ ಕಂಡೀಷನ್ ಹೆಂಗೈತೆ ಸರ್?
ಎಲ್ಲ ಓಕೆ ಸರ್.
ಗಾಡಿದೇನು ಪ್ರಾಬ್ಲಮ್ ಇಲ್ಲ?
ಏನಿಲ್ಲ ಸರ್, 1 ರೂಪಾಯಿ ಕೆಲಸ ಸರ್ ಗಾಡಿ.
ಏನು ಬರುತ್ತೆ ಸರ್ ಇದು ಮೈಲೇಜು?
ಸರ್ 13 14 ಸರ್.
13 14.
ಹಾಂ.
ಎಷ್ಟು ಟನ್ ಹಾಕ್ಬೋದು ಈ ಗಾಡೀಲಿ?
3 ಟನ್.
3 ಟನ್ನು.
ಹಾಂ, ಪಾಸಿಂಗ್ ಟನ್ ಸರ್ 1500 KG sir, KG.
ಹಾಂ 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 15 ಕೆ ಅಂದರೆ 1.5 ಟನ್ನು.
ಹಾಂ.
1.5 ಟನ್ ಪಾಸಿಂಗು.
ನಾವು
ನೀವು 3 ಟನ್ ಹಾಕಿ ಹೊಡಿತೀರಾ?
3. ಹಾಂ ಸರ್.
ಓಕೆ, ಅಂದರೆ ಆರಾಮಾಗಿ 3 ಟನ್ ಹಾಕಿದ್ರೆ ಆರಾಮಾಗಿ ಹೋಗುತ್ತೆ ಗಾಡಿ.
ಹಾಂ, ಆರಾಮ ಸರ್, ಫಸ್ಟ್ ಕ್ಲಾಸ್.
ಹಾಂ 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 ಒಟ್ಟು ಕಂಪ್ನಿದು ಸರ್ವಿಸ್ ಗಿರ್ವಿಸ್ ಎಲ್ಲ ಚೆನ್ನಾಗಿದೆಯಾ ಮೇಂಟೈನು?
ಹ್ಞೂ, ಎಲ್ಲ ಸರ್, ಹ್ಞೂ ಸರ್.
ಹಾಂ, ಒಟ್ಟಿಗೆ ತಗೊಳ್ಳೋರ್ಗೆ ಏನೋ ಖರ್ಚಿಲ್ಲ ಏನಿಲ್ಲ?
ಏನಿಲ್ಲ ಸರ್.
ಓಕೆ, ಎಲ್ಲಿದೆ ಸರ್ ಅದು ಗಾಡಿ?
ಇದು ಹೊಸಪೇಟೆ, ಹೊಸಪೇಟೆ.
ಹೊಸಪೇಟೆ ಸಿಟಿನಾ?
ಹಾಂ. ಹಾಂ, ಸಿಟಿ ಸರ್, ಸಿಟಿನೇ.
ಹಾಂ, ಏನು ಹೇಳ್ತೀರಿ ಗಾಡಿಗೆ ರೇಟು?
ಸರ್ 1.75 ಸರ್.
1,70,000.
ಹಾಂ ಸರ್.
ಹೆಚ್ಚು ಕಡಿಮೆ ಆಗುತ್ತಾ?
ಸರ್ ಅವ್ರು ಬರಲಿ, ನೋಡಲಿ ಸರ್, ಗಾಡಿ ಗಾಡಿ ನೋಡಿ ಮಾತಾಡಲಿ ಸರ್.
ಹಾಂ ಹಾಂ ಬಂದಮೇಲೆ ನೀವು ಇನ್ನೂ ನೆಗೋಷಿಯಬಲ್ ಮಾಡ್ತೀರಾ?
ಹಾಂ, ಮಾಡೋಣ sir.
Okay okay, contact number ಇದೇನಾ?
ಹಾಂ, ಇದೆ ಸರ್.
ಎಲ್ಲಿ ಹೊಸಪೇಟೆ ಸಿಟಿಯಲ್ಲಿ ಎಲ್ಲಿ ಸರ್ ಇರೋದು?
ಸರ್ ಇಲ್ಲಿ ಇದು ಯಾವುದು ಚಿತ್ತವಾಡ್ಗಿ.
ಯಾವುದು?
ಚಿತ್ತವಾಡ್ಗಿ, ಚಿತ್ತವಾಡ್ಗಿ.
ಓಕೆ ಓಕೆ, ಆಯ್ತು, ಇದೇ ನಂಬರ್ ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಓಕೆನಾ?
ಹಾಂ ಹಾಂ.